ಕೋಲ್ಕತ್ತಾ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ ದೇಶಾದ್ಯಂತ ಮಾತಾಡ್ತಿರುವ BJP ಅದರ ಸರ್ಕಾರವಿರುವ Maharashtra ದಲ್ಲಿ ಪುಟ್ಟ ಮಕ್ಕಳ ಮೇಲೆ ನಡೆದ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಹೇಗೆ ನಡೆದುಕೊಂಡಿದೆ? ಕೋಲ್ಕತ್ತಾ ಘಟನೆಯನ್ನು ಇಟ್ಕೊಂಡು ಮಮತಾ ಸರ್ಕಾರವನ್ನೇ ಉರುಳಿಸುವಷ್ಟು ಆಕ್ರೋಶ ತೋರಿಸ್ತಿರುವ BJP Maharashtra ಘಟನೆ ಬಗ್ಗೆ ಮಾತೇ ಆಡ್ತಿಲ್ಲ ಯಾಕೆ? ಬೇರೆ ಸರ್ಕಾರ ಇರುವಲ್ಲಿ ಕಾಣುವ ಬಿಜೆಪಿಯ ರೋಷಾವೇಶ ಅದರದ್ದೇ ಸರ್ಕಾರ ಇರುವಲ್ಲಿ ಯಾಕೆ ಕಾಣೋದೇ ಇಲ್ಲ? ಈ ಬಗ್ಗೆ ಈಗ ಟಿಎಂಸಿ ಸಂಸದೆ Mahua Moitra ಪ್ರಶ್ನೆ ಮಾಡಿದ್ದಾರೆ. Maharashtra ದಲ್ಲಿ ಇಬ್ಬರು ಶಾಲಾ ಮಕ್ಕಳ ಮೇಲೆ ಶಾಲೆಯ ಸ್ವೀಪರ್ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪ ಕೇಳಿಬಂದಿದ್ದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ನಡೀತಿವೆ. ಈ ಮಧ್ಯೆ ತೃಣಮೂಲ ಕಾಂಗ್ರೆಸ್ ಸಂಸದೆ Mahua Moitra ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಪೊಲೀಸರ ಕಡೆಯಿಂದ ಕಂಡುಬಂದಿರುವ ವಿಳಂಬ ಕ್ರಮದ ಬಗ್ಗೆ Maharashtra ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಪಕ್ಷದ ಆಡಳಿತವಿರುವ ರಾಜ್ಯದಲ್ಲಿ ಲೈಂಗಿಕ ದೌರ್ಜನ್ಯ ಪ್ರಕರಣ ನಡೆದಾಗ BJP ತೋರಿಸುವ ದ್ವಂದ್ವ ನೀತಿಯನ್ನ ಮಹುವಾ ಬಯಲು ಮಾಡಿದ್ದಾರೆ. ನಾಲ್ಕು ವರ್ಷದ ಇಬ್ಬರು ಪುಟ್ಟ ಬಾಲಕಿಯರ ಮೇಲೆ ಶಾಲೆಯ ಸ್ವೀಪರ್ ಲೈಂಗಿಕ ದೌರ್ಜನ್ಯ ಎಸಗಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Maharashtra ಸರ್ಕಾರ ತಡವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕಾಗಿ ಟಿಎಂಸಿ ಸಂಸದೆ Mahua Moitra ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ತೀವ್ರ ಟೀಕೆ ಮಾಡಿದ್ದಾರೆ. ರಾಜ್ಯಪಾಲರು ಯಾಕೆ ತಕ್ಷಣ ಕ್ರಮ ಕೈಗೊಂಡಿಲ್ಲ ಮತ್ತು ಕೋಲ್ಕತ್ತಾ ಪ್ರಕರಣದಲ್ಲಿ ಮಾಡದಂತೆ ಪ್ರಕರಣವನ್ನ ಸಿಬಿಐಗೆ ಯಾಕೆ ಹಸ್ತಾಂತರ ಮಾಡಿಲ್ಲ ಅಂತ ಮೊಯಿತ್ರಾ ಸರಣಿ ಪೋಸ್ಟ್ಗಳಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಡಿ ಮತ್ತು ಸಿಬಿಐ ಕೇವಲ ಬಿಜೆಪಿಯೇತರ ರಾಜ್ಯಗಳಿಗಾಗಿ ಇರೋದಾ ಅಂತ ಮಹುವಾ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿಯ ದ್ವಂದ್ವವನ್ನ ಎತ್ತಿ ತೋರಿಸ್ತಾ ಕೋಲ್ಕತ್ತಾ ಘಟನೆಯಲ್ಲಿ ಪೊಲೀಸರ ಕ್ರಮದ ಬಗ್ಗೆನೂ ಮಹುವಾ ಮಾಹಿತಿ ಹಂಚಿಕೊಂಡಿದ್ದಾರೆ. ಕೋಲ್ಕತ್ತಾ ಪೊಲೀಸರು ಆರೋಪಿಯನ್ನ ಗಂಟೆಯ ಒಳಗೆ ಬಂಧಿಸಿದ್ರು. ಮಾತ್ರವಲ್ಲದೆ ಪೋಸ್ಟ್ ಮಾರ್ಟಮ್ ಅನ್ನ ವಿಡಿಯೋಗ್ರಾಫ್ ಮಾಡಿದ್ರು. ಆದ್ರೆ Maharashtra ಪೊಲೀಸರು ದಿನಗಳ ಕಾಲ ಎಫ್ಐಆರ್ ದಾಖಲಿಸೋಕೆ ನಿರಾಕರಿಸ್ತಿದ್ರು ಅಂತ ಮೊಯಿತ್ರಾ ಆರೋಪಿಸಿದ್ದಾರೆ. ಇದು ನಿಜವಾದ ನಾನ್ ಡೆಮೊಕ್ರಾಟಿಕ್ ಅಲಯನ್ಸ್ ಅಂತ ಮಹುವಾ ವಾಗ್ದಾಳಿ ನಡೆಸಿದ್ದಾರೆ. Mahua Moitra ಒಬ್ಬರೇ ಅಲ್ಲ, ಇನ್ನೂ ಹಲವರು ಬಿಜೆಪಿಯ ದ್ವಂದ್ವ ನೀತಿಯನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಶ್ನಿಸಿದ್ದಾರೆ. Maharashtra ದಲ್ಲಿ ಮಕ್ಕಳಿಗೆ ಲೈಂಗಿಕ ದೌರ್ಜನ್ಯ ಪ್ರಕರಣದ ವಿರುದ್ಧ ಪ್ರತಿಭಟನಾ ನಿರತ ಜನರ ಮೇಲೆ ಪೊಲೀಸರ ಲಾಠಿ ಪ್ರಹಾರವನ್ನ ಮಾಧ್ಯಮಗಳು ಯಾಕೆ ಪ್ರಶ್ನೆ ಮಾಡ್ತಿಲ್ಲ? BJP ಆಡಳಿತದ ರಾಜ್ಯ ಅನ್ನೋ ಕಾರಣದಿಂದಾಗಿನ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಒಬ್ಬರು ಪ್ರಶ್ನೆ ಮಾಡಿದ್ದಾರೆ. BJP ಕೋಲ್ಕತ್ತಾ ಪ್ರಕರಣವನ್ನ ಬಳಸಿ ಪಶ್ಚಿಮ ಬಂಗಾಳ ಸರ್ಕಾರವನ್ನ ಉರುಳಿಸುವ ಪ್ರಯತ್ನ ನಡೆಸ್ತಿದೆ ಅನ್ನೋ ಆರೋಪಗಳ ಮಧ್ಯೆನೆ ಈ ಬೆಳವಣಿಗೆ ನಡೆದಿದೆ. BJP I T cell ವಿದೇಶದಿಂದ ಟ್ವೀಟ್ ಮಾಡಿಸಿ ಮಮತಾ ಬ್ಯಾನರ್ಜಿ ರಾಜೀನಾಮೆ ನೀಡಬೇಕು ಅನ್ನೋ ಹ್ಯಾಶ್ ಟ್ಯಾಗ್ ಅನ್ನ ಟ್ರೆಂಡ್ ಮಾಡ್ತಿದೆ ಅಂತ ದಿನಗಳ ಹಿಂದೆ ಟಿಎಂಸಿ ಸಂಸದ ಸಾಕೇತ್ ಗೋಖಲೆ ಆರೋಪ ಮಾಡಿದ್ರು. ಆಗಸ್ಟ್ ಹದಿಮೂರರಂದು Maharashtra ದ ಬದ್ಲಾಪುರದಲ್ಲಿ ಘಟನೆ ನಡೆದಿದ್ದು, ಆಗಸ್ಟ್ ಹದಿನಾರರಂದು ಬಾಲಕಿಯೊಬ್ಬಳು ಶಾಲೆಗೆ ಹೋಗೋಕೆ ನಿರಾಕರಿಸಿದ ಬಳಿಕ ಲೈಂಗಿಕ ದೌರ್ಜನ್ಯದ ಬಗ್ಗೆ ಪೋಷಕರಿಗೆ ಗೊತ್ತಾಗಿದೆ. ಆರೋಪಿಯನ್ನ ಆಗಸ್ಟ್ ಹದಿನೇಳರಂದು ಬಂಧಿಸಲಾಗಿತ್ತು. ದೂರು ನೀಡಿದ ಹನ್ನೆರಡು ಗಂಟೆಗಳ ನಂತರ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ಇಬ್ಬರು ಬಾಲಕಿಯರ ಪೋಷಕರು ಆರೋಪ ಮಾಡಿದ್ದಾರೆ. ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಪ್ರಕರಣದ ತನಿಖೆಗಾಗಿ ತಂಡವನ್ನ ಬದ್ಲಾಪುರಕ್ಕೆ ಕಳಿಸಿರುವುದಾಗಿ ಹೇಳಿದೆ. ಥಾಣೆ ಜಿಲ್ಲೆಯ ಬದ್ಲಾಪುರ್ ರೈಲು ನಿಲ್ದಾಣ ಮಂಗಳವಾರ ಬೃಹತ್ ಪ್ರತಿಭಟನೆಗೆ ಸಾಕ್ಷಿಯಾಗಿದ್ದು, ಸಂತ್ರಸ್ತರಿಗೆ ನ್ಯಾಯಕ್ಕಾಗಿ ಸಾವಿರಾರು ಜನ ರೈಲುಗಳನ್ನ ತಡೆದಿದ್ರು. ಇದು ಸ್ಥಳೀಯ ರೈಲು ಸೇವೆಗಳಲ್ಲಿ ಗಮನಾರ್ಹ ಅಡಚಣೆಗೆ ಕಾರಣವಾಗಿತ್ತು ಮತ್ತು ಹಲವಾರು ದೂರದ ರೈಲುಗಳನ್ನ ಬೇರೆ ಕಡೆ ತಿರುಗಿಸೋಕೆ ಕಾರಣ ಆಗಿತ್ತು. ಪೊಲೀಸರು ಮುನ್ನೂರಕ್ಕೂ ಹೆಚ್ಚು ಜನರ ಮೇಲೆ ಎಫ್ಐಆರ್ ಅನ್ನ ದಾಖಲಿಸಿದ್ದು, ನಲವತ್ತಕ್ಕೂ ಹೆಚ್ಚು ಮಂದಿಯನ್ನ ಬಂಧಿಸಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.